ನಮಸ್ಕಾರ ವೀಕ್ಷಕರೇ, ದೀಪಾವಳಿ ಹಬ್ಬದ ಸಡಗರವನ್ನು ಪ್ರಾರಂಭಿಸುವ ಮೊದಲ ಶುಭ ದಿನವೇ ಧನತ್ರಯೋದಶಿ ಅಥವಾ ಧನ್ತೇರಸ್. ಸಂಪತ್ತು, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯವನ್ನು ಆಚರಿಸುವ ಈ ಹಬ್ಬದ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಧನ ತ್ರಯೋದಶಿ ಎಂದರೇನು? ಇದು ದೀಪಾವಳಿ ಹಬ್ಬದ 5 ದಿನಗಳ ಆಚರಣೆಯ ಮೊದಲ ದಿನವಾಗಿದೆ. ಪ್ರತಿ ವರ್ಷ ಹಿಂದೂ ಕ್ಯಾಲೆಂಡರ್ನ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಧನ್ ಎಂದರೆ ಸಂಪತ್ತು ಮತ್ತು ತೆರಸ್ ಎಂದರೆ 13ನೇ ದಿನ ಎಂಬ ಅರ್ಥವಿದೆ. ಪೂಜೆ ಮಾಡುವ ದೇವರು ಮತ್ತು ದೇವತೆಗಳು. ಈ ದಿನ ಮುಖ್ಯವಾಗಿ ಮೂರು ದೇವತೆಗಳನ್ನು ಪೂಜಿಸಲಾಗುತ್ತದೆ. ಒಂದು, ಲಕ್ಷ್ಮೀದೇವಿ, ಸಂಪತ್ತಿನ ಅಧಿದೇವತೆ. ಈ ದಿನ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಹಣದ ಕೊರತೆ ಆಗುವುದಿಲ್ಲ, ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆಯಿದೆ. ಎರಡು, ಕುಬೇರ, ಸಂಪತ್ತಿನ ಅಧಿಪತಿ. ಲಕ್ಷ್ಮೀದೇವಿಯ ಜೊತೆಗೆ ಕುಬೇರನ ಪೂಜೆಯು ಆರ್ಥಿಕ ಸಮೃದ್ಧಿಯನ್ನು ತರುತ್ತದೆ. ಮೂರು, ಧನ್ವಂತರಿ, ವೈದ್ಯಕೀಯದ ದೇವರು. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ ಕಲಶದೊಂದಿಗೆ ಧನ್ವಂತರಿ ದೇವರು ಈ ದಿನ ಪ್ರತ್ಯಕ್ಷನಾದ. ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಧನ್ವಂತರಿಯನ್ನು ಪೂಜಿಸಲಾಗುತ್ತದೆ. ಧನತ್ರಯೋದಶಿಯ ಆಚರಣೆಗಳು ಮತ್ತು ಮಹತ್ವ. ಖರೀದಿ. ಈ ದಿನ ಹೊಸ ವಸ್ತುಗಳನ್ನು, ವಿಶೇಷವಾಗಿ ಚಿನ್ನ, ಬೆಳ್ಳಿ ಅಥವಾ ಹಿತ್ತಾಳೆ ತಾಮ್ರದ ಪಾತ್ರೆಗಳನ್ನು ಖರೀದಿಸುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಈ ದಿನ ಖರೀದಿಸಿದ ಸಂಪತ್ತು 13 ಪಟ್ಟು ಹೆಚ್ಚಾಗುತ್ತದೆ ಎಂಬ ನಂಬಿಕೆಯಿದೆ. ಹೊಸ ಪೊರಕೆ, ಹಿಡಿಸೂಡಿ ಮತ್ತು ಧನಿಯಾ, ಕೊತ್ತಂಬರಿ ಬೀಜ ಖರೀದಿಸುವುದು ಕೂಡ ಶುಭವೆಂದು ಕೆಲವರು ನಂಬುತ್ತಾರೆ. ಯಮದೀಪ. ಅಕಾಲಿಕ ಮರಣವನ್ನು ತಪ್ಪಿಸಲು ಈ ದಿನ ಸೂರ್ಯಾಸ್ತದ ನಂತರ ಮನೆಯ ಮುಖ್ಯದ್ವಾರದ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಯಮರಾಜನ ಸಂತೃಪ್ತಿಗಾಗಿ ದೀಪವನ್ನು ಹಚ್ಚುವ ಸಂಪ್ರದಾಯವಿದೆ. ಇದನ್ನು ಯಮದೀಪಾರಾಧನೆ ಎಂದು ಕರೆಯುತ್ತಾರೆ. ನೀರು ತುಂಬುವ ಹಬ್ಬ. ಕರ್ನಾಟಕದ ಕೆಲವು ಭಾಗಗಳಲ್ಲಿ ದೀಪಾವಳಿ ಆರಂಭದ ಸಂಕೇತವಾಗಿ ಈ ದಿನ ನೀರು ತುಂಬುವ ಹಬ್ಬವನ್ನು ಆಚರಿಸಲಾಗುತ್ತದೆ. ಪೂಜಾ ವಿಧಾನ. ಸಂಜೆ ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ಕುಬೇರ ಪೂಜೆಯನ್ನು ಮಾಡುವುದು ಹೆಚ್ಚು ಶುಭ. ಮನೆಯನ್ನು ಶುಚಿಗೊಳಿಸಿ, ದೀಪಗಳನ್ನು ಬೆಳಗಿಸಿ ಲಕ್ಷ್ಮೀ ದೇವಿಗೆ ಸಿಹಿ ತಿಂಡಿಗಳನ್ನು, ವಿಶೇಷವಾಗಿ ಬೆಲ್ಲದ ಸಜ್ಜಕವನ್ನು ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಒಟ್ಟಾರೆಯಾಗಿ ಧನತ್ರಯೋದಶಿಯು ಕೇವಲ ಸಂಪತ್ತನ್ನು ಹೆಚ್ಚಿಸುವ ಹಬ್ಬವಲ್ಲ, ಇದು ಉತ್ತಮ ಆರೋಗ್ಯ, ಸಮೃದ್ಧಿ ಮತ್ತು ಅದೃಷ್ಟವನ್ನು ಮನೆಗೆ ಸ್ವಾಗತಿಸುವ ಒಂದು ಪವಿತ್ರ ಆಚರಣೆಯಾಗಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿರಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ.